ಕೈ ಮುಗಿದು ಕೇಳ್ತೇನೆ ನಿಮ್ಮನ್ನ, ಲಿಂಗಾಯತರನ್ನ, ಮತೀಯವಾದಿಗಳು ಆಗ್ಲಿಕ್ಕೆ ಹೋಗಬೇಡ್ರಿ, ಮೂಢನಂಬಿಕೆಯ ಸಂಪ್ರದಾಯವಾದಿಗಳ ಹೋಗಬೇಡ್ರಿ. ಎಂತಹ ವೈಚಾರಿಕತೆಯ ಧರ್ಮ! ಎಡಗೈ ಕನಿಷ್ಠ ಅಂದಂತ ದಿನಮಾನ ಕಾಲದಲ್ಲಿ ಎಡಗೈ ಮೇಲೆ ಲಿಂಗವನ್ನು ಕೊಟ್ಟು ಪೂಜೆ ಮಾಡಿ ಎಡಗೈಯ ಶ್ರೇಷ್ಠತೆಯನ್ನು ಕೊಟ್ಟಂತ ಲಿಂಗಾಯತರು ನಾವು. ಏನ್ರಿ ಸಾಮಾನ್ಯ ಲಿಂಗಾಯತರೇನ್ರಿ ನಾವು? ಮನೆಯೊಳಗಡೆ ಕಾಲಿಡುವಾಗ ಎಡಗಾಲಿಡಬಾರದು ಬಲಗಾಲಿಡಬಾರದು ಅಂತಂದ್ರೆ ಅಂಗಾಂಗಗಳಲ್ಲಿರುವ ಸ್ಪೃಶ್ಯತೆಯನ್ನು ತೆಗೆದವರು ನಾವು. ಏನ್ ಸಮಾಜ, ಸಾಮಾನ್ಯ ಸಮಾಜ ಏನ್ರಿ ನಮ್ಮದು? ಮನುಷ್ಯ ಸಮಾಜದೊಳಗಡೆ ಹನ್ನೆರಡು ಸಾವಿರ ಜನ ಸೂಳೆಯರನ್ನ ಹನ್ನೆರಡನೇ ಶತಮಾನದಲ್ಲಿ ಶರಣೇರನಾಗಿ ಮಾಡಿರ್ತಕ್ಕಂಥ ಸಮಾಜ ಸಾಮಾನ್ಯ ಏನ್ರಿ ಇದು? ಕಲ್ಪನೆ ಮಾಡ್ಕೊಳ್ತೀರೇನ್ರಿ? ಸತಿಯೊಡನೆ ಸಹಗಮನ ಪದ್ಧತಿ, ದೇವದಾಸ ಪದ್ಧತಿ, ಇದನ್ನು ಮೀರಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಇಂತಹ ಕ್ರಾಂತಿ ಮಾಡಿರ್ತಕ್ಕಂಥ ಸಮಾಜದೊಳಗಡೆ ಇವತ್ತು ನಾವು ಹುಟ್ಟಿರ್ತಕ್ಕಂಥದೇ ಒಂದು ದೊಡ್ಡ ಶ್ರೇಷ್ಠತೆ, ಅದರೊಳಗೆ ಬದುಕಿರ್ತಕ್ಕಂಥದೇ ಒಂದು ದೊಡ್ಡ ಶ್ರೇಷ್ಠತೆ, ದೇಹವನ್ನೇ ದೇವಾಲಯ ಮಾಡಿಕೊಳ್ಳುವಂಥ ಶ್ರೇಷ್ಠತೆ, ಅಸ್ಪೃಶ್ಯತೆಯ ನಿವಾರಣೆಯನ್ನು ಮಾಡಿರ್ತಕ್ಕಂಥವ್ರು ಲಿಂಗಾಯತರು ನಾವು. ನೆಲವೊಂದೇ ಒಲಗೇರಿ ಶಿವಾಲಯ, ಜಲವೊಂದೇ ಶೌಚಾಚಮನಕ್ಕೆ, ಫಲವೊಂದೇ ದರ್ಶನ ಮುಕ್ತಿಗೆ, ನಿಲುವೊಂದೇ ಕೂಡಲ ಸಂಗಮ ದೇವನಿ ಮರಿದವನಿಗೆ.